ಸಾವಿರ ಕೆಲವು ಸತಿ ಅದು ಪತ್ರಿಕೆಗೆ ಹೋಗಬಾರ್ದು, ನಿಮ್ಮ ಕೈಲಿ ಯಾರು ಸಿಗಬಾರ್ದು, ಅವ್ರು ಸಿಗ್ತಾರೆ. ಹಾಗೆ ನಿಮ್ಮೆಲ್ಲ ಹೆಡ್ಲೈನ್ಸ್ ಬರ್ಲಿಕ್ಕೆ ಶುರು ಆಗ್ತವೆ. ಸರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನಾಗಿಲ್ಲ, ಎಷ್ಟು ಗಟ್ಟು ರಚನೆ ಆದಾಗಿತ್ತು ಅದಕ್ಕಿಂತ ಹೆಚ್ಚು ಗಟ್ಟಿ ಈಗ ಅದೇ. ಹೈಕಮಾಂಡ್ ಸಂಪೂರ್ಣ ಬೆಂಬಲ ಅದೇ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಎಲ್ಲ ಕೂಡಿ ಒಕ್ಕಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಪಾಪ ಯಾರು ಶಾಸಕರು ಹೀಗೆ ಹೇಳಿದ್ರಂತ ಅವ್ರದನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬರೋದಲ್ಲ, ಅವ್ರದ್ದೇನು ಪಾಪ ಸಮಸ್ಯೆ ಇರ್ಬೋದು. ಹಾಗಾಗಿ ಇಷ್ಟೇ, ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಶ್ಯಕತೆ ಇಲ್ಲ ನನ್ನ ದೃಷ್ಟಿಯಿಂದ.
ಅಂದ್ರೆ ಇವಾಗ ಈ ಒಂದ್ ನಿಮಿಷ
ಈ ದಸರಾ
ಸುರ್ಜೇವಾಲಾ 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 ಬೆಂಗಳೂರಿಗೆ ಇವತ್ತು ಬಂದಿದ್ದಾರೆ.
ಒಂದ್
ಕೆಲವು ಶಾಸಕರಿಗೆ ನೆಕ್ಸ್ಟ್ ಟೂ ತ್ರೀ ಡೇಸು ಯಾರಿಗ ಅವ್ರು ಭೇಟಿ ಆಗಬೇಕಾಗಿದೆ, ಅವ್ರಿಗೆ ಭೇಟಿಯಾಗಿ ಆಡ್ಲಿಕ್ಕೆ ಅವಕಾಶ ಕೊಡ್ತಾರೆ, ಮಾತಾಡ್ತಾರೆ, ಸಮಸ್ಯೆ ಇದೆ ತಿಳ್ಕೊಳ್ತಾರೆ.
ಸರ್, ಈಗ ರಾಜೀವ್ ಕಾಗೆ ಸೇರಿದಂತೆ ಬೇರೆ ಶಾಸಕರು ಹೇಳ್ತಾ ಇದಾರೆ, ಹಳೆ ಸಿದ್ದರಾಮಯ್ಯ ಈಗಿಲ್ಲ, ಈ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯ
ಈಗ ಹಳೇ ಸಿದ್ದರಾಮಯ್ಯ ಈಗ ಹೆಂಗಿರ್ಲಿಕ್ಕೆ ಸಾಧ್ಯ? ಹಳೆ ಸಿದ್ದರಾಮಯ್ಯ ಅಂದ್ರೆ ಹೆಂಗಿದ್ದ, ಸ್ವಲ್ಪ ಶಕ್ತಿ ಹೆಚ್ಚಿತ್ತು. ಈಗ ವಯಸ್ಸು ನಂದು, ಈಗ ನಾನು ಮುಂಚೆನಾಗ deshpande ಇದ್ದೇನೆ, ನಾನು ಮುಂಚೆ deshpande ಇದ್ದೇನೆ.
ಅಲ್ಲ, ಆ- ಆಡಳಿತದಲ್ಲಿ
ಅಂದ್ರೆ ವಯಸ್ಸಾದಂಗೆ ತಾಳ್ಮೆ ಹೆಚ್ಚಿಗೆ ಬರ್ಬೇಕಂತ ತಾಳ್ಮೆ ಹೆಚ್ಚಿಗೆ ಬಂದಿದೆ ಅಂತ.
ಇಲ್ಲ ಇಲ್ಲ, ವಯಸ್ಸು ಸಿದ್ದರಾಮಯ್ಯ ತಾಳ್ಮೆ ಭಾಳ ಅದೇ, ತಾಳ್ಮೆ ಭಾಳದೆ, ನನಗಿಂತ ಒಳ್ಳೆ ತಾಳ್ಮೆ ಅದೇ ಸಿದ್ದರಾಮಯ್ಯ.
ಹ್ಮ್ ಅಲ್ಲ ಸರ್, ಅಂದ್ರೆ ಮೊದಲು ಡಿಸಿಷನ್ ಅಂದ್ರೆ ಆಡಳಿತದಲ್ಲಿ ಡಿಸಿಷನ್ ಆಗಿರ್ಬೋದು, ಕೆಲಸಗಳಿರ್ಬೋದು, ಅಲ್ಲಿ ಒಂದು ಗಟ್ಟಿತನ ಇರ್ಬೋದು, ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ನೋಡಿ, ಅವ್ರು ಏನ್ ಹೇಳಿ ಮಾಡ್ತಾರೆ, ಇದು ಆಡಳಿತದಲ್ಲಿ ನಿರ್ಣಯ ಮಾಡೋದು ಏನೆಲ್ಲ ಎಮ್ ಎಲ್ ಗಳಿಗೆ, ಎಮ್ ಎಲ್ ಸಿಗೆ ಪತ್ರಗಳು ಹೇಳಿ ಮಾಡ್ತಾರೆ. ಆಡಳಿತದ ನಿರ್ಣಯಗಳು ರೆಗ್ಯುಲರ್ಲಿ ನಡೀತಾ ಇರ್ತವೆ. ಯಾವ್ದು ಮಹತ್ವದ ನಿರ್ಣಯ ಇದ್ರೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ ಅಷ್ಟೇ.
ಸರ್, ಈಗ ದಸರಾ ನಂತರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾಗುತ್ತೆ ಅಂತ ಹೇಳಿ ಹೇಳ್ತಾರೆ ಅಶೋಕ್ ಕುಮಾರ್ ಅವರು ಹೇಳ್ತಾರ,
ಆರ್ ಅಶೋಕ್
ಯಾರು ಅಶೋಕ?
ವಿಪಕ್ಷ ನಾಯಕ.
ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ.
ಓ ಅವ ಪಾಪ ಬಡಪಾಯಿ, ಅವ ಆರ್ ಅಶೋಕ್ ಹೇಳಾಕಬೇಕಲ್ಲ. ಅದು ಆರ್ ಅಶೋಕ ಅದು ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳ್ತಾರೆ? ಅವ ಹೇಳಿಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಅಲ್ಲಿಂದ. ಈಗ ಅದು ಪತ್ರಿಕೆಯಲ್ಲಿ ಬರ್ತಾ ಇದೆ ಅಲ್ಲ, ಅವ್ರು ಲೀಡರ್ ಆಫ್ ಅಪೋಸಿಷನ್ ಚೇಂಜ್ ಆಗ್ತಾನೆ, ಇವನು ಅಧ್ಯಕ್ಷ ಚೇಂಜ್ ಆಗ್ತಾನೆ ಅಂತ.
ಅದೇ ದಸ
ಹಾಗಾಗಿ ಅವನು ಹೊಡೆದ್ ಬಿಟ್ಟಾರ, ಒಂದು ಸಿದ್ದರಾಮಯ್ಯ ಸರ್ಕಾರ ಹೋಗ್ಬೇಕು ಅಂತ ಹೇಳ್ಬಿಟ್ಟಾರೆ. ಅದು ಹೇಳಿಲ್ಲ ಅಂದ್ರೆ ಮತ್ತೆ ಅವ್ನ್ ಕಷ್ಟ. ಹಾಗಾಗಿ ಅವ ಹೇಳ್ದ,
ಹೊಸ ಸಿಎಂ
ಅಂದ್ರೆ ಬದಲಾವಣೆ ಅಂದ್ರೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ ಬದಲಾವಣೆ ಮಾಡ್ತಾ ಇದಾರೆ ಅಂತಾನೆ ವಿಪಕ್ಷ ವಿರೋಧ ಪಕ್ಷ ನಾಯಕರನ್ನು.
ಯಾರ್ದು ನನಗೆ ಗೊತ್ತಿಲ್ಲ. ಅವರು ಅಂತರ್ಗತ ವಿಚಾರದಲ್ಲಿ ನಾ ಏನು ಮಾತಾಡೋದಿಲ್ಲ, ನನಗೆ ಸಂಬಂಧವೂ ಇಲ್ಲ.
ಅವ್ರು ಇನ್ನೊಂದು ಹೇಳಿದ್ರೆ ದಸರಾನ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ ಅಂತ.
ಸರಿ,
ಮತ್ತು ಅವರೇ ಅಶೋಕ್ ಅವರು.
ಯಾರು ಹೇಳಿದಾರ? ಏ ನಮ್ಗೆ ಯಾವ ಯಾವ ನಿದ್ದೆಯಲ್ಲಿ ಅದನ್ನು ಕಾಣಿಸಿದೆ, ನಿದ್ದೆಯಲ್ಲಿ ಏನು ಹೇಳಿಬೋದು ಪಾಪ.
ಈಗ ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಹಂಗಾದ್ರೆ.
ಹೌದ್ರಿ, ಈ ಬದಲಾವಣೆ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ, ಶಾಸಕಾಂಗ ಪಕ್ಷದಲ್ಲಿ ಆಗಿಲ್ಲ, ನನ್ನ ಕಡೆ ಯಾರು ಮಾತಾಡಿಲ್ಲ. ಎಲ್ಲರೂ ಕೂಡಿ ಅದೇವೆ, ಒಕ್ಕಡದಿಂದ ಅದೇವೆ, ಒಳ್ಳೆ ಕೆಲಸ ನಡೀತಾ ಇದೆ. ಸಾವಿರ ಕೆಲವು ಸತಿ ಅದು ಪತ್ರಿಕೆಗೆ ಹೋಗಬಾರ್ದು, ನಿಮ್ಮ ಕೈಲಿ ಯಾರು ಸಿಗಬಾರ್ದು, ಅವ್ರು ಸಿಗ್ತಾರೆ. ಹಾಗೆ ನಿಮ್ಮೆಲ್ಲ ಹೆಡ್ಲೈನ್ಸ್ ಬರ್ಲಿಕ್ಕೆ ಶುರು ಆಗ್ತವೆ. ಸರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನಾಗಿಲ್ಲ, ಎಷ್ಟು ಗಟ್ಟು ರಚನೆ ಆದಾಗಿತ್ತು ಅದಕ್ಕಿಂತ ಹೆಚ್ಚು ಗಟ್ಟಿ ಈಗ ಅದೇ.
ಹೈಕಮಾಂಡ್ ಸಂಪೂರ್ಣ ಬೆಂಬಲ ಅದೇ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಎಲ್ಲ ಕೂಡಿ ಒಕ್ಕಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಪಾಪ ಯಾರು ಶಾಸಕರು ಹೀಗೆ ಹೇಳಿದ್ರಂತ ಅವ್ರದನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬರೋದಲ್ಲ, ಅವ್ರದ್ದೇನು ಪಾಪ ಸಮಸ್ಯೆ ಇರ್ಬೋದು. ಹಾಗಾಗಿ ಇಷ್ಟೇ, ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಶ್ಯಕತೆ ಇಲ್ಲ ನನ್ನ ದೃಷ್ಟಿಯಿಂದ.
ಅಂದ್ರೆ ಇವಾಗ ಈ ಒಂದ್ ನಿಮಿಷ
ಈ ದಸರಾ
ಸುರ್ಜೇವಾಲಾ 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 ಬೆಂಗಳೂರಿಗೆ ಇವತ್ತು ಬಂದಿದ್ದಾರೆ.
ಒಂದ್
ಕೆಲವು ಶಾಸಕರಿಗೆ ನೆಕ್ಸ್ಟ್ ಟೂ ತ್ರೀ ಡೇಸು ಯಾರಿಗ ಅವ್ರು ಭೇಟಿ ಆಗಬೇಕಾಗಿದೆ, ಅವ್ರಿಗೆ ಭೇಟಿಯಾಗಿ ಆಡ್ಲಿಕ್ಕೆ ಅವಕಾಶ ಕೊಡ್ತಾರೆ, ಮಾತಾಡ್ತಾರೆ, ಸಮಸ್ಯೆ ಇದೆ ತಿಳ್ಕೊಳ್ತಾರೆ.
ಸರ್, ಈಗ ರಾಜೀವ್ ಕಾಗೆ ಸೇರಿದಂತೆ ಬೇರೆ ಶಾಸಕರು ಹೇಳ್ತಾ ಇದಾರೆ ಹಳೆ ಸಿದ್ದರಾಮಯ್ಯ ಈಗಿಲ್ಲ, ಈಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯ
ಈಗ ಹಳೇ ಸಿದ್ದರಾಮಯ್ಯ ಈಗ ಹೆಂಗಿರ್ಲಿಕ್ಕೆ ಸಾಧ್ಯ? ಹಳೆ ಸಿದ್ದರಾಮಯ್ಯ ಅಂದ್ರೆ ಹೆಂಗಿದ್ದ, ಸ್ವಲ್ಪ ಶಕ್ತಿ ಹೆಚ್ಚಿತ್ತು. ಈಗ ವಯಸ್ಸು ನಂದು, ಈಗ ನಾನು ಮುಂಚಿನಾಗ deshpande ಇದ್ದೇನೆ, ನಮ್ಮ ಮುಂಚೆ deshpande ಇದ್ದೇನೆ.
ಅಲ್ಲ, ಆ- ಆಡಳಿತದಲ್ಲಿ
ಅಂದ್ರೆ ವಯಸ್ಸಾದಂಗೆ ತಾಳ್ಮೆ ಹೆಚ್ಚಿಗೆ ಬರ್ಬೇಕಂತ ತಾಳ್ಮೆ ಹೆಚ್ಚಿಗೆ ಬಂದಿದೆ ಅಂತ.
ಇಲ್ಲ ಇಲ್ಲ, ಅದು ವಯಸ್ಸು ಸಿದ್ದರಾಮಯ್ಯ ತಾಳ್ಮೆ ಬಾಳದೆ, ತಾಳ್ಮೆ ಬಾಳದೆ, ನನಗಿಂತ ಒಳ್ಳೆ ತಾಳ್ಮೆ ಅದೇ ಸಿದ್ದರಾಮಯ್ಯ.
ಹ್ಮ್ ಅಲ್ಲ ಸರ್, ಅಂದ್ರೆ ಮೊದಲು ಡಿಸಿಷನ್ ಅಂದ್ರೆ ಆಡಳಿತದಲ್ಲಿ ಡಿಸಿಷನ್ ಆಗಿರ್ಬೋದು, ಕೆಲಸಗಳಿರ್ಬೋದು, ಅಲ್ಲಿ ಒಂದು ಗಟ್ಟಿತನ ಇರ್ಬೋದು, ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ನೋಡಿ, ಅವ್ರು ಏನ್ ಹೇಳಿ ಮಾಡ್ತಾರೆ, ಇದು ಆಡಳಿತದಲ್ಲಿ ನಿರ್ಣಯ ಮಾಡೋದು ಏನೆಲ್ಲ ಎಮ್ ಎಲ್ ಗಳಿಗೆ ಎಮ್ ಎಲ್ ಸಿಗೆ ಪತ್ರಗಳು ಹೇಳಿ ಮಾಡ್ತಾರೆ. ಆಡಳಿತದ ನಿರ್ಣಯಗಳು ರೆಗ್ಯುಲರ್ಲಿ ನಡೀತಾ ಇರ್ತವೆ. ಯಾವ್ದು ಮಹತ್ವದ ನಿರ್ಣಯ ಇದ್ರೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ ಅಷ್ಟೇ.
ಸರ್, ಈಗ ದಸರಾ ನಂತರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾಗುತ್ತೆ ಅಂತೇಳಿ ಹೇಳ್ತಾರೆ ಅಶೋಕ್ ಕುಮಾರ್ ಅವರು ಹೇಳ್ದಾರ,
ಆರ್ ಅಶೋಕ್
ಯಾರು ಅಶೋಕ?
ವಿಪಕ್ಷ ನಾಯಕ.
ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ.
ಓ ಅವ ಪಾಪ ಬಡಪಾಯಿ ಅವ ಆರ್ ಅಶೋಕ್ ಹೇಳಾಕಬೇಕಲ್ಲ. ಅದು ಆರ್ ಅಶೋಕ ಅದು ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳ್ತಾರೆ? ಅವ ಹೇಳಿಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಅಲ್ಲಿಂದ. ಈಗ ಅದು ಪತ್ರಿಕೆಯಲ್ಲಿ ಬರ್ತಾ ಇದೆ ಅಲ್ಲ, ಅವ್ರು ಲೀಡರ್ ಆಫ್ ಅಪೋಸಿಷನ್ ಚೇಂಜ್ ಆಗ್ತಾನೆ, ಇವನು ಅಧ್ಯಕ್ಷ ಚೇಂಜ್ ಆಗ್ತಾನೆ ಅಂತ.
ಅದೇ ದಸ
ಹಾಗಾಗಿ ಅವನು ಹೊಡೆದ್ ಬಿಟ್ಟಾರ, ಒಂದು ಸಿದ್ದರಾಮಯ್ಯ ಸರ್ಕಾರ ಹೋಗ್ಬೇಕು ಅಂತ ಹೇಳ್ಬಿಟ್ಟಾರೆ. ಅದು ಹೇಳಿಲ್ಲ ಅಂದ್ರೆ ಮತ್ತೆ ನಾವು ಕಷ್ಟ. ಹಾಗಾಗಿ ಅವ ಹೇಳ್ದ
ಹೊಸ ಸಿಎಂ
ಅಂದ್ರೆ ಬದಲಾವಣೆ ಅಂದ್ರೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ ಬದಲಾವಣೆ ಮಾಡ್ತಾ ಇದಾರೆ ಅಂತಾನೆ ವಿಪಕ್ಷಗಳು, ವಿರೋಧ ಪಕ್ಷ ನಾಯಕರನ್ನು.
ಯಾರ್ದು ನನಗೆ ಗೊತ್ತಿಲ್ಲ. ಅವರು ಅಂತರ್ಗತ ವಿಚಾರದಲ್ಲಿ ನಾ ಏನು ಮಾತಾಡೋದಿಲ್ಲ, ನನಗೆ ಸಂಬಂಧವೂ ಇಲ್ಲ.
ಅವ್ರು ಇನ್ನೊಂದು ಹೇಳಿದ್ರೆ ದಸರಾನ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ ಅಂತ.
ಸರಿ,
ಮತ್ತು ಅವರೇ ಅಶೋಕ್ ಅವರು.
ಯಾರು ಹೇಳಿದಾರ? ಏನ್ ಅವ್ಗೆ ಯಾವ ಯಾವ ನಿದ್ದೆಯಲ್ಲಿ ಅದನ್ನು ಕಾಣಿಸಿದೆ, ನಿದ್ದೆಯಲ್ಲಿ ಏನು ಹೇಳಿಬೋದು ಪಾಪ.
ಈಗ ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಹಂಗಾದ್ರೆ.
ಹೌದ್ರಿ, ಈ ಬದಲಾವಣೆ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ, ಶಾಸಕಾಂಗ ಪಕ್ಷದಲ್ಲಿ ಆಗಿಲ್ಲ, ನನ್ನ ಕಡೆ ಯಾರು ಮಾತಾಡಿಲ್ಲ. ಎಲ್ಲರೂ ಕೂಡಿ ಅದೇವೆ, ಒಕ್ಕಡದಿಂದ ಅದೇವೆ, ಒಳ್ಳೆ ಕೆಲಸ ನಡೀತಾ ಇದೆ. ಸಾವಿರ ಕೆಲವು ಸತಿ ಅದು ಪತ್ರಿಕೆಗೆ ಹೋಗಬಾರ್ದು, ನಿಮ್ ಕೈಲಿ ಯಾರು ಸಿಗಬಾರ್ದು, ಅವ್ರು ಸಿಗ್ತಾರೆ. ಹಾಗೆ ನಿಮ್ಮೆಲ್ಲ ಹೆಡ್ಲೈನ್ಸ್ ಬರ್ಲಿಕ್ಕೆ ಶುರು ಆಗ್ತವೆ. ಸರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನಾಗಿಲ್ಲ, ಎಷ್ಟು ಗಟ್ಟು ರಚನೆ ಆದಾಗಿತ್ತು ಅದಕ್ಕಿಂತ ಹೆಚ್ಚು ಗಟ್ಟಿ ಈಗ ಅದೇ.
ಹೈಕಮಾಂಡ್ ಸಂಪೂರ್ಣ ಬೆಂಬಲ ಅದೇ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಎಲ್ಲ ಕೂಡಿ ಒಕ್ಕಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಪಾಪ ಯಾರು ಶಾಸಕರು ಹೀಗೆ ಹೇಳಿದ್ರಂತ ಅವ್ರದನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬರೋದಲ್ಲ, ಅವ್ರದ್ದೇನು ಪಾಪ ಸಮಸ್ಯೆ ಇರ್ಬೋದು. ಹಾಗಾಗಿ ಇಷ್ಟೇ, ಅದಕ್ಕೆ ಹೆಚ್ಚು ಮಹತ್ವ ಕೊಡೋ ಅವಶ್ಯಕತೆ ಇಲ್ಲ ನನ್ನ ದೃಷ್ಟಿಯಿಂದ.
ಅಂದ್ರೆ ಇವಾಗ ಈ ಒಂದ್ ನಿಮಿಷ
ಈ ದಸರಾ
ಸುರ್ಜೇವಾಲಾ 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 ಬೆಂಗಳೂರಿಗೆ ಇವತ್ತು ಬಂದಿದ್ದಾರೆ.
ಒಂದ್ ನಿಮಿಷ.
ಕೆಲವು ಶಾಸಕರಿಗೆ ನೆಕ್ಸ್ಟ್ ಟೂ ತ್ರೀ ಡೇಸು ಯಾರಿಗ ಅವ್ರು ಭೇಟಿ ಆಗಬೇಕಾಗಿದೆ, ಅವ್ರಿಗೆ ಭೇಟಿಯಾಗಿ ಆಡ್ಲಿಕ್ಕೆ ಅವಕಾಶ ಕೊಡ್ತಾರೆ, ಮಾತಾಡ್ತಾರೆ, ಸಮಸ್ಯೆ ಇದೆ ತಿಳ್ಕೊಳ್ತಾರೆ.
ಸರ್, ಈಗ ರಾಜೀವ್ ಕಾಗೆ ಸೇರಿದಂತೆ ಬೇರೆ ಶಾಸಕರು ಹೇಳ್ತಾ ಇದಾರೆ ಹಳೆ ಸಿದ್ದರಾಮಯ್ಯ ಈಗಿಲ್ಲ, ಈ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯ
ಈಗ ಹಳೇ ಸಿದ್ದರಾಮಯ್ಯ ಈಗ ಹೆಂಗಿರ್ಲಿಕ್ಕೆ ಸಾಧ್ಯ? ಹಳೆ ಸಿದ್ದರಾಮಯ್ಯ ಅಂದ್ರೆ ಹೆಂಗಿದ್ದ, ಸ್ವಲ್ಪ ಶಕ್ತಿ ಹೆಚ್ಚಿತ್ತು. ಈಗ ವಯಸ್ಸು ನಂದು, ಈಗ ನಾನು ಮುಂಚಿನಾಗ deshpande ಇದ್ದೇನೆ, ನಮ್ಮ ಮುಂಚೆ deshpande ಇದ್ದೇನೆ. ಹ
ಅಂದ್ರೆ ವಯಸ್ಸಾದಂಗೆ ತಾಳ್ಮೆ ಹೆಚ್ಚಿಗೆ ಬರ್ಬೇಕಂತ ತಾಳ್ಮೆ ಹೆಚ್ಚಿಗೆ
ಆಡಳಿತದಲ್ಲಿ
ಇಲ್ಲ ಇಲ್ಲ, ಅದು ವಯಸ್ಸು ಸಿದ್ದರಾಮಯ್ಯ ತಾಳ್ಮೆ ಭಾಳ ಅದೇ, ತಾಳ್ಮೆ ಭಾಳ ಅದೇ, ನನಗಿಂತ ಒಳ್ಳೆ ತಾಳ್ಮೆ ಅದೇ ಸಿದ್ದರಾಮಯ್ಯ.
ಬಂದಿದೆ ಅಂತ. ಹ್ಮ್ ಅಲ್ಲ ಸರ್, ಅಂದ್ರೆ ಮೊದಲು ಡಿಸಿಷನ್ ಅಂದ್ರೆ ಆಡಳಿತದಲ್ಲಿ ಡಿಸಿಷನ್ ಆಗಿರ್ಬೋದು, ಕೆಲಸಗಳಿರ್ಬೋದು, ಅಲ್ಲಿ ಒಂದು ಗಟ್ಟಿತನ ಇರ್ಬೋದು, ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ ಸರ್.
ನೋಡಿ, ಅವ್ರು ಏನ್ ಹೇಳಿ ಮಾಡ್ತಾರೆ, ಆಡಳಿತದಲ್ಲಿ ನಿರ್ಣಯ ಮಾಡೋದು ಏನೆಲ್ಲ ಎಮ್ ಎಲ್ ಗಳಿಗೆ ಎಮ್ ಎಲ್ ಸಿಗೆ ಪತ್ರಗಳು ಹೇಳಿ ಮಾಡ್ತಾರೆ. ಆಡಳಿತದ ನಿರ್ಣಯಗಳು ರೆಗ್ಯುಲರ್ಲಿ ನಡೀತಾ ಇರ್ತವೆ. ಯಾವ್ದು ಮಹತ್ವದ ನಿರ್ಣಯ ಇದ್ರೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ ಅಷ್ಟೇ.
ಸರ್, ಈಗ ದಸರಾ ನಂತರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾಗುತ್ತೆ ಅಂತೇಳಿ ಹೇಳ್ತಾರೆ ಅಶೋಕ್ ಕುಮಾರ್ ಅವರು ಹೇಳ್ದಾರ.
ಆರ್ ಅಶೋಕ್
ಯಾರು ಅಶೋಕ?
ವಿಪಕ್ಷ ನಾಯಕ.
ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ.
ಓ ಅವ ಪಾಪ ಬಡಪಾಯಿ, ಅವ ಆರ್ ಅಶೋಕ್ ಹೇಳಾಕಬೇಕಲ್ಲ. ಅದು ಆರ್ ಅಶೋಕ ಅದು ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳ್ತಾರೆ? ಅವ ಹೇಳಿಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಅಲ್ಲಿಂದ. ಈಗ ಅದು ಪತ್ರಿಕೆಯಲ್ಲಿ ಬರ್ತಾ ಇದೆ ಅಲ್ಲ, ಅವ್ರು ಲೀಡರ್ ಆಫ್ ಅಪೋಸಿಷನ್ ಚೇಂಜ್ ಆಗ್ತಾನೆ, ಪ ಇವನು ಅಧ್ಯಕ್ಷ ಚೇಂಜ್ ಆಗ್ತಾನೆ ಅಂತ.
ಅದೇ ದಸ
ಹಾಗಾಗಿ ಅವನು ಹೊಡೆದ್ ಬಿಟ್ಟಾರ, ಒಂದು ಸಿದ್ದರಾಮಯ್ಯ ಸರ್ಕಾರ ಹೋಗ್ಬೇಕು ಅಂತ ಹೇಳ್ಬಿಟ್ಟಾರೆ. ಅದು ಹೇಳಿಲ್ಲ ಅಂದ್ರೆ ಮತ್ತೆ ನಾವು ಕಷ್ಟ. ಹಾಗಾಗಿ ಅವ ಹೇಳ್ದ,
ಹೊಸ ಸಿಎಂ
ಅಂದ್ರೆ ಬದಲಾವಣೆ ಅಂದ್ರೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ ಬದಲಾವಣೆ ಮಾಡ್ತಾ ಇದಾರೆ ಅಂತಾನೆ ವಿಪಕ್ಷಗಳು, ವಿರೋಧ ಪಕ್ಷ ನಾಯಕರನ್ನು ಸರ್.
ಯಾರ್ದು ನನಗೆ ಗೊತ್ತಿಲ್ಲ. ಅವರು ಅಂತರ್ಗತ ವಿಚಾರದಲ್ಲಿ ನಾ ಏನು ಮಾತಾಡೋದಿಲ್ಲ, ನನಗೆ ಸಂಬಂಧವೂ ಇಲ್ಲ.
ಅವ್ರು ಇನ್ನೊಂದು ಹೇಳಿದ್ರೆ ದಸರಾನ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ ಅಂತ ಮತ್ತು
ಸರಿ,
ಯಾರು ಹೇಳಿದಾರ?
ಅವರೇ ಅಶೋಕ್ ಅವರು.
ಏನ್ ಅವ್ಗೆ ಯಾವ ಯಾವ ನಿದ್ದೆಲಿ ಅದನ್ನು ಕಾಣಿಸಿದೆ, ನಿದ್ದೆಲಿ ಏನು ಹೇಳಿಬೋದು ಪಾಪ.
ಈಗ ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಹಂಗಾದ್ರೆ.
ಹೌದ್ರಿ, ಈ ಬದಲಾವಣೆ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ, ಶಾಸಕಾಂಗ ಪಕ್ಷದಲ್ಲಿ ಆಗಿಲ್ಲ, ನನ್ನ ಕಡೆ ಯಾರು ಮಾತಾಡಿಲ್ಲ. ಎಲ್ಲರೂ ಕೂಡಿ ಅದೇವೆ, ಒಕ್ಕಡದಿಂದ ಅದೇವೆ, ಒಳ್ಳೆ ಕೆಲಸ ನಡೀತಾ ಇದೆ.